ಇಳಕಲ್ ಸೀರೆ ಅಂದ್ರೆ ಯಾರಿಗಾನೆ ಗೊತ್ತಿಲ್ಲ ಹೇಳಿ? ನಾರಿಯರ ಮನಸೂರೆಗೊಳ್ಳುವ ಆ ಸೀರೆ ಇದೀಗ ಮತ್ತೊಂದು ಕಾರಣಕ್ಕೆ ಸುದ್ದಿಯಾಗಿದೆ. ಇಳಕಲ್ ಸೀರೆಯಲ್ಲಿ ಅಯೋಧ್ಯೆಯ ರಾಮ ಮಂದಿರವನ್ನ ನೇಯುವ ಮೂಲಕ ಬಾಗಲಕೋಟೆಯ ಯುವ ನೇಕಾರನೊಬ್ಬ ಎಲ್ಲರ ಗಮನ ಸೆಳೆದಿದ್ದಾನೆ. ಇಳಕಲ್ ಸೀರೆಯಲ್ಲಿ ಅರಳಿದ ರಾಮ ಮಂದಿರ, ಬಾಗಲಕೋಟೆಯಲ್ಲಿ ನೇಕಾರ ಯುವಕನ ಕೈಚಳಕ. ಹೀಗೆ ಮಗ್ಗದಲ್ಲಿ ನಿಂತು ಸೀರೆ ನೇಯ್ತಾ ಇರುವ ಈ ಯುವಕನ ಹೆಸರು ಮೇಘರಾಜ್ ಗುದ್ದಟ್ಟಿ. ಬಾಗಲಕೋಟೆ ಜಿಲ್ಲೆ ಇಳಕಲ್ ನಗರದ ಬಡ ನೇಕಾರ. ಇಂದಿನ ಆಧುನಿಕ ಯುಗದಲ್ಲಿ ಮಗ್ಗದ ಸೀರೆಗಳ ಬೇಡಿಕೆ ಬಹಳಷ್ಟು ಕುಸಿದಿದೆ. ಅನೇಕ ಮಗ್ಗಗಳು ಬಂದ್ ಸಹ ಆಗಿವೆ. ಇಂತಹ ಸಂದರ್ಭದಲ್ಲೇ ಕಾಟನ್ ಸೀರೆಯಲ್ಲಿ ತನ್ನ ನೈಪುಣ್ಯದ ಮೂಲಕವೇ ಸೀರೆ ನೇಯ್ಗೆ ಮಾಡಿ ಆ ಸೀರೆಗಳಿಗೆ ಹೆಚ್ಚೆಚ್ಚು ಬೇಡಿಕೆ ಬರುವಂತೆ ಮಾಡಿದ್ದಾನೆ ಈ ಯುವಕ ಮೇಘರಾಜ್. ಮರ್ಯಾದಾ ಪುರುಷ ಶ್ರೀರಾಮಚಂದ್ರ ಮತ್ತು ಅಯೋಧ್ಯೆಯಲ್ಲಿ ನಿರ್ಮಾಣ ಆಗ್ತಿರೋ ರಾಮ ಮಂದಿರ ಮಾದರಿಯಲ್ಲಿ ದೇಗುಲವನ್ನ ಸೀರೆಯಲ್ಲಿ ನೇಯುವ ಮೂಲಕ ಎಲ್ಲರ ಗಮನ ಸೆಳೆದಿದ್ದಾರೆ. ಈತನ ಕಲಾ ನೈಪುಣ್ಯಕ್ಕೆ ಅನೇಕರು ಮರುಳರಾಗಿದ್ದಾರೆ. ಬೇರೆ ಬೇರೆ ಜಿಲ್ಲೆ ಹಾಗೂ ಹೊರ ರಾಜ್ಯಗಳಿಂದ ಅನೇಕ ಉದ್ದಿಮೆದಾರರ ತಮ್ಮಲ್ಲಿ ಬಂದು ಕೆಲಸ ಮಾಡುವಂತೆ ಆಹ್ವಾನ ನೀಡಿದ್ದಾರೆ. ಆದರೆ ಹುಟ್ಟೂರಲ್ಲೇ ಇದ್ದು ಹೆಚ್ಚೆಚ್ಚು ಸೀರೆ ನೇಯ್ಗೆ ಮಾಡಬೇಕು ಅನ್ನೋದು ಯುವಕನ ಆಶಯ. ಸರ್ಕಾರ ಶಾಲೆಗಳಿಗೆ ನೇಕಾರರಿಂದಲೇ ಬಟ್ಟೆಯನ್ನ ಖರೀದಿಸಬೇಕು ಅಂತಾರೆ.
ನಮ್ಮ ಎಲ್ಲ ಇಳಕಲ್ ನೇಕಾರರ ಜನತೆ ಪರವಾಗಿ ನಮ್ಮ ಈ ಅಂಗನವಾಡಿ ಕಾರ್ಯಕರ್ತರಿಗೆ, ಆಶಾ ಕಾರ್ಯಕರ್ತರಿಗೆ ಮತ್ತು ಈ ಗೌರ್ಮೆಂಟ್ ಸ್ಕೂಲ್ ಶಿಕ್ಷಕರಿಗೆ ಸಮವಸ್ತ್ರವನ್ನಾಗಿ ನಮ್ಮ ಇಳಕಲ್ ಸೀರೆನ ಅವರಿಗೆ ಸಮವಸ್ತ್ರವನ್ನಾಗಿ ಮಾಡ್ಬೇಕಂತ ನಾನು ಒಂದು ಮನವಿ ಸರ್ಕಾರಕ್ಕೆ.
ಈ ಸೀರೆ ನೇಯ್ಗೆಗೆ ರೇಷ್ಮೆ, ನೂಲು, ಚಮಕ ಬಳಕೆ ಮಾಡಿದ್ದಾರೆ. ಎಲ್ಲವನ್ನೂ ಕೈ ಕೆಲಸದಿಂದಲೇ ಸಿದ್ಧಪಡಿಸ್ತಾರೆ. ತನ್ನ ಮೊದಲ ಸೀರೆಯನ್ನ ಆದಿಶಕ್ತಿ ಬಾದಾಮಿಯ ಬನಶಂಕರಿ ದೇವಸ್ಥಾನಕ್ಕೆ ಸಲ್ಲಿಸಿದ್ದಾರೆ.
ನೀವು ಇಂಥ ನೇಕಾರ ಪ್ರತಿಭೆಗಳನ್ನು ಗುರುತಿಸಿ ಅವರಿಗೆ ಇನ್ನೊಂದಿಷ್ಟು ಹೆಚ್ಚಿನ ಕಲೆಗೆ ಅವಕಾಶ ಮಾಡಿಕೊಡಬೇಕು. ಅವನಿಗೆ ಯಾವ ಥರ ಅವನು ಮತ್ತೆ ಮುಂದುವರಿಲಿಕ್ಕೆ ಸಾಧ್ಯವಾಗಿದೆ ಆ ಥರ ಎಲ್ಲ ಸೌಲಭ್ಯಗಳನ್ನು ದೊರಕಿಸಿಕೊಡ್ಬೇಕು.
ಒಟ್ಟಾರೆ ನೇಕಾರ ಯುವಕ ಸೀರೆಯಲ್ಲಿ ಹೊಸ ಹೊಸ ವಿನ್ಯಾಸಗಳನ್ನು ರೂಪಿಸುವ ಮೂಲಕ ತನ್ನ ಪ್ರತಿಭೆಯನ್ನ ಅನಾವರಣಗೊಳಿಸಿದ್ದಾರೆ. ಇಂತಹ ಯುವ ನೇಕಾರರಿಗೆ ಹೆಚ್ಚಿನ ತರಬೇತಿ, ಪ್ರೋತ್ಸಾಹ ನೀಡುವ ಮೂಲಕ ನೇಕಾರಿಕೆಯನ್ನು ಅಭಿವೃದ್ಧಿಪಡಿಸಲು ಜವಳಿ ಇಲಾಖೆ ಮುಂದಾಗಬೇಕಿದೆ. ಅಶೋಕ್ ಶೆಟ್ಟರ್, ದಿಗ್ವಿಜಯ ನ್ಯೂಸ್, ಬಾಗಲಕೋಟೆ.